ಕೆಲವೇ ಕ್ಷಣಗಳಲ್ಲಿ ಡಿಕೆ ಮನೆಯಲ್ಲಿ ಉಪಹಾರ ಕೂಟ, ನಾಟಿಕೋಳಿ ಸಾರಿನ ಜೊತೆ ಬಿಸಿ ಬಿಸಿ ಚರ್ಚೆ. ಬ್ರೇಕ್ಫಾಸ್ಟ್ 2.0 ಬಗ್ಗೆ ಹೆಚ್ಚಿದ ನಿರೀಕ್ಷೆ. ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ, ಯಾವ ಬಣಗಳಿಲ್ಲ. ಮಂತ್ರಿಗಿರಿಗೆ ಶಾಸಕ ಅಜಯ್ ಸಿಂಗ್ ತಡೆ. ಕಾಂಗ್ರೆಸ್ನಲ್ಲಿ ಗದ್ದುಗೆ ಗುದ್ದಾಟ, ಅಧಿವೇಶನದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ದೋಸ್ತಿ ರಣತಂತ್ರ, ಅವಿಶ್ವಾಸ ಗೊತ್ತುಗುಳಿ ಮಂಡನೆಗೆ ಚಿಂತನೆ. ಚಿಕ್ಕಪೇಟೆಯ ಮಾಜಿ ಶಾಸಕ ಆರ್.ವಿ. ದೇವರಾಜ್ ನಿಧನ, ಚಾಮುಂಡಿ ಬೆಟ್ಟಕ್ಕೆ ಹೋಗುತ್ತಿದ್ದಾಗ ಹೃದಯಾಘಾತ. ಡಿಕೆಶಿ ಸೇರಿ ಹಲವು ಗಣ್ಯರ ಸಂತಾಪ. ಲಂಕಾದಲ್ಲಿ ದಿತ್ವಾ ಸೈಕ್ಲೋನ್ಗೆ 355 ಜನ ಬಲಿ. ಚೆನ್ನೈ, ಪುದುಚೇರಿಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ. ಶ್ರೀಲಂಕಾಗೆ ಚೀನಾ $1 ಮಿಲಿಯನ್ ನೆರವು.